ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಹೊಸಕೋಟೆ ತಾಲೂಕಿನಲ್ಲಿ ಕರ್ನಾಟಕ ರಣಧೀರರ ವೇದಿಕೆ ಜೇಂಕಾರ. ಕರ್ನಾಟಕ ರಣಧೀರ ವೇದಿಕೆ ಸಂಘಟನೆಯ ಹೊಸಕೋಟೆ ತಾಲೂಕು ಶಾಖಾ ಘಟಕವನ್ನು ಅದ್ದೂರಿಯಾಗಿ ಉದ್ಘಾಟನೆ ಮಾಡಲಾಯಿತು. ಹೊಸಕೋಟೆ ನಗರ ಭಾಗದಲ್ಲಿರುವ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಶಂಕರಗೌಡರು ಕೆಆರ್ ರವರು ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಲಾಯಿತು. ಕರ್ನಾಟಕ ರಣಧೀರರ ವೇದಿಕೆಯ ಸಂಘಟನೆಯ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ಹೊಸಕೋಟೆ ತಾಲೂಕಿನಲ್ಲಿ ಸಂಘಟನೆಗೆ ನೂರಾರು ಕಾರ್ಯಕರ್ತರು ಇಂದು ಸೇರ್ಪಡೆಗೊಂಡರು. ತಾಲೂಕು ಅಧ್ಯಕ್ಷರಾಗಿ ಎ ಲೋಕೇಶ್ ರವರನ್ನು ಹಾಗೂ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಕೆ ಎಂ ಮೂರ್ತಿರವರನ್ನು ನೇಮಕ ಮಾಡುವ ಮೂಲಕ ಇನ್ನು ಸಾಕಷ್ಟು ಹುದ್ದೆಗಳಿಗೆ ಪದಾಧಿಕಾರಿಗಳನ್ನು ನೇಮಿಸಿ ಆದೇಶ ಪತ್ರ ಮತ್ತು ಗುರುತಿನ ಚೀಟಿಯನ್ನು ಸಂಘಟನೆಯ ರಾಜ್ಯಾಧ್ಯಕ್ಷರು ನೀಡಿ ಸಂಘಟನೆಗೆ ಬರಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಸಂಘಟನೆಯ ಹೊಸಕೋಟೆ ತಾಲೂಕು ಘಟಕದ ವತಿಯಿಂದ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ಹಾಗೂ ಮಹಿಳೆಯರಿಗೆ ಸೀರೆ ವಿತರಣೆಯನ್ನು ಮಾಡಿದರು. ಅಲ್ಲದೆ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಂಕರ್ ಗೌಡ್ರು, ಒಂದು ವರ್ಷದೊಳಗೆ ಹೊಸಕೋಟೆ ತಾಲೂಕಿನ ಅತ್ಯಂತ ವಲಸಿಗ ಕಾರ್ಮಿಕರನ್ನು, ವಲಸಿಗ ಸರ್ಕಾರಿ ಅಧಿಕಾರಿಗಳನ್ನು ತಾಲೂಕಿನಿಂದ ಆಚೆ ಹಾಕಲು ಹೋರಾಟ ಮಾಡುವಂತೆ ಮತ್ತು ದುರ್ಬಲರಿಗೆ, ದೀನರಿಗೆ, ನಿರಾಶ್ರಿತರಿಗೆ ಆಶ್ರಯಾಗುವಂತೆ ಜನಸಾಮಾನ್ಯರಲ್ಲಿ ಚಳುವಳಿಯ ವಿಚಾರವನ್ನು ಕುರಿತು ಜಾಗೃತಿ ಮೂಡಿಸುವಂತೆ ಹೊಸಕೋಟೆ ತಾಲೂಕು ಸಮಿತಿಗೆ ಕರೆ ನೀಡಿದರು.
ಹೋಗಿದ್ದೀನಿ. ಆದರೆ ತುಂಬ ಖುಷಿಯಾಗಿದೆ ಏನಂದರೆ, ಆ ಈ ಬೇರೆ ಅಂಬೇಡ್ಕರ್ ಭವನದಲ್ಲಿ ಸರಿಯಾದ ಒಂದು ಬಾಬಾ ಸಾಹೇಬ್ರ ಫೋಟೋ ಇಲ್ಲ. ಇವತ್ತು ಈ ಬಾರಿಗೆ ಬಂದಾಗ ತುಂಬಾನೇ ಖುಷಿ ಆಯಿತು. ಯಾಕೆಂದರೆ ಬಾಬಾ ಸಾಹೇಬ್ರ ದೊಡ್ಡ ಒಂದು ಪ್ರತಿಮೆ ಇದೆ. ಆ ಪ್ರತಿಮೆಯನ್ನು ಮಾಡಿಸಿದಂಥ ಈ ಯಾರು ಹೋರಾಟಗಾರರಿರ್ಬೋದು ಅಥವಾ ಅದರ ಮುಂಚೂಣಿ ವಹಿಸಿಕೊಂಡವರಿಗೆ ನಾನು ವೈಯಕ್ತಿಕವಾಗಿ ನನ್ನ ಮನಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೀನಿ. ನಾಡಿನ ಯಾವುದೋ ಒಂದು ಭಾಷೆ ವಿಚಾರಕ್ಕೋ, ಗಡಿ ವಿಚಾರಕ್ಕೋ, ನೆಲದ ವಿಚಾರಕ್ಕೋ ಅಷ್ಟೇ ಅಲ್ಲ ಸಂಘಟನೆ, ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಸಂಘಟನೆ ಧ್ವನಿಯಾಗಿದೆ ನಮ್ಮ ಕರ್ನಾಟಕ ರಣಧೀರರ ವೇದಿಕೆ. ಅದೇ ನಿಟ್ಟಿನಲ್ಲಿ ನಮ್ಮ ತಾಲೂಕು ಘಟಕ ಕೂಡ ಶ್ರಮಿಸ್ತದೆ ಅಂತ ಭಾವಿಸಿರ್ತೇನೆ. ನಾವು ನಮ್ಮ ನೆಲದಲ್ಲಿ ಪರಕೀಯರಾಗಿದ್ದೇವೆ. ಏನೇಳಿ, ನಾವು ನಮ್ಮ ನೆಲದಲ್ಲಿ ಪರಕೀಯರಾಗಿದ್ದೇವೆ.
ನೂತನವಾಗಿ ತಾಲೂಕು ಘಟಕದ ಅಧ್ಯಕ್ಷರಾದ ಲೋಕೇಶ್ ರವರು ಮಾತನಾಡಿ, ನಾಡು ನುಡಿ ಜಲ ಭಾಷೆ ವಿಚಾರವಾಗಿ ನಾವು ಸದಾ ಹೋರಾಟ ಮಾಡಲು ಸಿದ್ಧರಿದ್ದೇವೆ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದಂತೆ ಹೊಸಕೋಟೆಯಲ್ಲಿ ವಲಸಿಗ ಅಧಿಕಾರಿಗಳನ್ನು ಮತ್ತು ಕಾರ್ಮಿಕರನ್ನು ಹೊಸಕೋಟೆಯಿಂದ ತೊಲಗಿಸುವ ಕೆಲಸವನ್ನು ಮಾಡುತ್ತೇವೆ ಎಂದು ಹೇಳಿದರು.
ಹೊಸಕೋಟೆ ತಾಲೂಕು ಕರ್ನಾಟಕ ರಣಧೀರ ವೇದಿಕೆ ಕರ್ನಾಟಕ ಹೊಸಕೋಟೆ ತಾಲೂಕು ಘಟಕ ಶಾಖೆಯನ್ನು ಉದ್ಘಾಟನೆ ಮಾಡಿ ಹೊಸಕೋಟೆ ತಾಲೂಕಲ್ಲಿ ನಾಡು ನುಡಿ ಜಲ ಉದ್ಯೋಗ ಆ, ಉದ್ಯೋಗದ ಬಗ್ಗೆ ಆ, ಅದರ ವಿರುದ್ಧ ಕಣ್ ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಶಂಕರೇಗೌಡರು ಅವರ ಅವರವರು ನಮಗೆ ಹೊಸಕೋಟೆ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಮಾಡಿ ಅದರ ಆ, ಮುಂದಿನ ಜವಾಬ್ದಾರಿಗಳನ್ನು ವಹಿಸಿ ವಹಿಸಿದ್ದಾರೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ನಮ್ಮ ಕರ್ನಾಟಕ ರಣಧೀರರ ವೇದಿಕೆಯ ತತ್ವ ಸಿದ್ಧಾಂತಗಳ ರೂಪುರೇಷೆಗಳೇನೆಂದರೆ, ಜನರನ್ನು ಜಾಗೃತಿಗೊಳಿಸುವಂಥ ಕೆಲಸ, ನೊಂದವರ ಧ್ವನಿಯಾಗಿ, ದುರ್ಬಲರ ದೀನರ ಧ್ವನಿಯಾಗಿ ಕೆಲಸ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲೂ ಒಡಿ ಬಡಿ ಅನ್ನೋ ಕೆಲಸಗಳಿಗೆ ನಮ್ಮ ಸಂಘಟನೆ ಕೈ ಹಾಕೋದಿಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ನೊಂದವರ ಧ್ವನಿಯಾಗಲಿಕ್ಕೆ ನಾನು ನಮ್ಮ ಕಾರ್ಯಕರ್ತರಿಗೆ ಮಾರ್ಗದರ್ಶನವನ್ನು ಮಾಡಿದ್ದೇನೆ. ಅದೇ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಿನಾದ್ಯಂತ ಕನ್ನಡಿಗರ ಧ್ವನಿಯಾಗಿ ಕನ್ನಡಿಗರಿಗೆ ಉದ್ಯೋಗ ಆಗ್ಬೋದು ಅಥವಾ ಇನ್ನಿತರೆ ಸೌಲಭ್ಯಗಳನ್ನ ಒದಗಿಸುವಂಥ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಹೋಗ್ತೇವೆ. ಕೆಲವರು ಹಕ್ಕು ವಂಚಿತರಾಗಿದ್ದರೆ ಅವರಿಗೆ ಸೌಲಭ್ಯಗಳು ಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಏನೋ ಸಾಕಷ್ಟು ಬಡವರಿಗೆ ಇವತ್ತು ಸೀರೆ ವಿತರಣೆ ಹಾಗೂ ಬುಕ್ಕು ಪೆನ್ಗಳಂಥ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ್ದೇವೆ. ಮತ್ತು ಮಾ ನಿದರ್ಶನವಾಗಬೇಕು ಸಮಾಜಕ್ಕೆ ಅನ್ನೋ ಒಂದು ನಿಟ್ಟಿನಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಾಡು ಮಾಡಿದ್ದೀವಿ. ಸಂಘಟನೆ ಅಂದರೆ ಎಲ್ಲ ರಂಗಗಳಲ್ಲೂ ಕೂಡ ಸಮಾಜ ಸೇವೆ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಸಮಾಜಕ್ಕೆ ತಿಳಿಸ್ತಾ ಇದೆ. ಒಂದು ವರ್ಷದಲ್ಲಿ ಹೊಸಕೋಟೆ ತಾಲೂಕು ವ್ಯಾಪ್ತಿಯಲ್ಲಿ ವಲಸಿಗ ಅಧಿಕಾರಿಗಳಿರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು ಅಥವಾ ಖಾಸಗಿ ರಂಗದಲ್ಲಿರ್ಬೋದು, ಎಲ್ಲ ವಲಸಿಗರು ಅವರಾಗ ಅವರೇ ಏನು ವರ್ಗಾವಣೆ ಮಾಡಿಕೊಂಡು ಅಥವಾ ಕೆಲಸ ಬಿಟ್ಟು ಹೋಗುವಂಥ ಕೆಲಸವನ್ನು ಮಾಡಬೇಕು. ಇಲ್ಲವಾದಲ್ಲಿ ನಾವು ಹೋರಾಟವನ್ನು ಚುರುಕುಗೊಳಿಸ್ತೇವೆ, ಉಗ್ರ ರೂಪಕ್ಕೆ ತಗೊಂಡು ಹೋಗ್ಬೇಕಾಗ್ತದೆ, ಕ್ರಾಂತಿಕಾರಿ ಹೋರಾಟಕ್ಕೆ ಕರೆ ಕೊಡಬೇಕಾಗ್ತದೆ. ನಮ್ಮ ಕನ್ನಡಿಗರಿಗೆ ಉದ್ಯೋಗಗಳ ಒಂದು ಸಮಸ್ಯೆ ತಾಂಡವಾಡ್ತಾ ಇದೆ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಇದೆ. ಹಾಗಾಗಿ ಹೊಸಕೋಟೆ ತಾಲೂಕಿನಲ್ಲಿ ಈ ಒಂದು ವರ್ಷದಲ್ಲಿ ನಮ್ಮ ತಾಲೂಕಿನ ಸಮಿತಿಗೆ ನಾನು ಕರೆ ಕೊಟ್ಟಿದ್ದೇನೆ. ಒಂದು ವರ್ಷದಲ್ಲಿ ವಲಸಿಗರನ್ನ ಈ ತಾಲೂಕಿನಿಂದ ಹೊರಗಡೆ ಹಾಕುವಂತ ಕೆಲಸವನ್ನ ನಾವು ಮಾಡ್ತೇವೆ.
ಅಧ್ಯಕ್ಷರ ಹತ್ರ ಕೂತು ಮಾತಾಡೋಕೆ ಅವರೊಬ್ಬ ಹೊಸ ಪರಿಚಯ ಶಂಕರೇಗೌಡರು. ಕೇಳಿದೆ ನಾನು, ಏನು ರಾತ್ರಿಗಳು ನಿದ್ದೆ ಹೋಗಿಲ್ಲ, ಹೆಂಡತಿ ಮಕ್ಕಳು ನೋಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡಂಗಿಲ್ಲ ಅಂತೆ. ಯಾಕಂದರೆ ನಾವು ಒಂದು ಸಂಸಾರನೇ ನಮ್ಮ ಮನೆಗಳಲ್ಲಿ ಕಷ್ಟ ಸುಖ ನೋಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗಲ್ಲ. ಆದರೆ ಇವತ್ತು ತಾಲೂಕಲ್ಲಿ, ರಾಜ್ಯಗಳಲ್ಲಿ ಇವರು ಒಂದು ಶಾಖೆಗಳನ್ನು ಮಾಡಿ ಅಲ್ಲಿನ ಕಷ್ಟ ಸುಖ ಅನೇಕರು ಇವತ್ತು ಈ ಸಂಘ ಸಂಸ್ಥೆಗಳು ಮಾಡ್ತಕ್ಕಂಥ ಉದ್ದೇಶ ಏನಂದರೆ ಅವ್ರು ಬೆಳೆಯೋದಕ್ಕಲ್ಲ, ಅವ್ರು ಹೇಗೋ ಬೆಳ್ಕೊಂತಾರೆ. ಅವರು ಏನಂದ್ರೆ ಸಣ್ಣ ಜನಾಂಗದವ್ರು ಏನಿದ್ದಾರೆ, ಅವ್ರ ಕೈಯಾಗ ಆಗದಿರ್ತಕ್ಕಂಥ ಜನಾಂಗದವ್ರು ಏನಿದ್ದಾರೆ, ಅವ್ರ ಕಷ್ಟ ಸುಖಕ್ಕೆ ನಾವು ಅವ್ರ ಜೊತೆ ಸ್ಪಂದಿಸ್ಬೇಕು. ಇವತ್ತು ತಾಲೂಕಲ್ಲಿ ಯಾವುದೋ ಪಾಣಿ ಇರ್ಬೋದು, ಖಾತೆ ಇರ್ಬೋದು, ಯಾವುದೋ ಊರಲ್ಲಿ ಈ ಸೊತ್ತು ಇರ್ಬೋದು, ಬೇರೆ ಬೇರೆ ಅವರ ಕಾರ್ಯಕ್ರಮ ಪಾಪ ಅವ್ರ ಕೈಯಾಗ ಆಗದಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಅವ್ರಿಗೆ ಸಹಾಯ ಮಾಡೋದಕ್ಕಾಗಿ ಈ ಸಂಘ ಸಂಸ್ಥೆಗಳನ್ನ ಮಾಡಿರ್ತಕ್ಕಂಥ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಣಧೀರ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶಂಕರ್ ಗೌಡ್ರು ಕೆಆರ್, ಸಮಾಜ ಸೇವಕರಾದ ಹುಲ್ಲೂರು ಮಂಜುನಾಥ್, ಕಿರಣ್, ಅಫ್ಸರ್, ಸಾದೇಶ್, ಮಣಿಮುಂಜಪ್ಪ, ಮಣಿಪೂಜಪ್ಪ ಸ್ವಾಮಿ, ಹೊಸಕೋಟೆ ಹೊಸಕೋಟೆ ಅಧ್ಯಕ್ಷ ಲೋಕೇಶ್ ಮೂರ್ತಿ ಕೆಎಂ, ನೆಲಮಂಗಲ ಅಧ್ಯಕ್ಷ ಮೂರ್ತಿ ಲೋಕೇಶ್, ರಮೇಶ್, ಭೈರವ ಮಹೇಶ್ ಗೌಡ, ವಿಜಿಗೌಡ, ದೇವನಹಳ್ಳಿ ಅಧ್ಯಕ್ಷ ಅರುಣ್ ಕುಮಾರ್, ಕೊರಟಗೆರೆ ಅಧ್ಯಕ್ಷ ಮಂಜುಸ್ವಾಮಿ ಸೇರಿದಂತೆ ಅನೇಕ ಗಣ್ಯರು ಹಾಗೂ ನೂರಾರು ಜನ ಕಾರ್ಯಕರ್ತರು ಹಾಜರಿದ್ದರು.